ನೀ ಬಂದದ್ದನ್ನಂದೆ. ಆಕೆ ಏನು ಅನ್ಬೇಕ್ರಿ? ಗಿಚ್ಚು ಗಿಲಿಗೀಲಿ, ನೀ ಸುಮ್ಮ ಮಕ್ಕೊಳ್ಳಿ. ಹಿಂಗಂದ್ರೆ ಮಕ್ಕೋತಾವ. ಈ ಪಕ್ಷಿಗೆ ಒಂದು ತಾಳ ರೈತರಿಗೆ, ಒಂದು ತಾಳ ಗುರುಲಿಂಗ ಜಂಗಮರಿಗೆ ದಾನ ಮಾಡಕ್ಕಂತ ಶರಣಬಸಪ್ಪ ಹೇಳ್ತಾನೆ. ಶರಣಬಸಪ್ಪ ನೋಡಿ ಅವೆಲ್ಲ ಆ ಕಾಳ ಬಿರುಸಾಗೋ ತನಕ ಅವನ್ನೆಲ್ಲ ಇದು ಮಾಡಿದ. ಮುಂದೆ ಹೊಲಕ್ಕೆ ಮುತ್ತೈತನ ಮಾಡೋದು ಬರ್ತದಲ್ರಿ. ತಮ್ಮ 5 ಮಂದಿಗೆ ಮಾಡಿದ, ಅಣ್ಣ ಶರಣಬಸಪ್ಪ 25 ಮಂದಿಗೆ ನಾವು ಮಾಡೋಣ. ಅದು 25 ಸೊಲಿಗರ ಹಾಕೈತಿಲ್ಲ ಕಾಳ, ಮುತ್ತೈದರಿಗೆ ಉಣಿಸಿದ ಖರ್ಚರ ಬರ್ತೈತಿಲ್ಲ ತಿಳ್ಕೊಂಡು ಮಹಾದೇವಿ ಅಂತಾಳೆ. ಹುಚ್ಚಿ ಮುತ್ತೈದೆ ಅಂದ್ರೆ ಮಹಾಲಕ್ಷ್ಮಿಯರು ಎಷ್ಟು ಊಟ ಮಾಡಿ ಹೋಗ್ತಾರೆ ಅಟ್ಟು ಚಲೋ ಅದ, ಎಷ್ಟು ಊಟ ಮಾಡ್ತಾರೆ ಅಟ್ಟು ಚಲೋ ಅದ. ಅದಕ್ಕೆ ಹೇಳ್ತಾನೆ ನೋಡು, ಕಡ್ಕೋಳು ಮಡಿವಾಳಪ್ಪನು ಅಲ್ಲೇ ಇದ್ದ, ಆತನು ಕೂಡ ನಟ್ಟು ಕಡೆಯವ ತಾಯಂದ್ರೆ. ರೈತರ ಹೊಲಕ್ಕೆ ಹೋಗಿ ನಟ್ಟು ಕಡಿದು ಬಂದಂಥ ಚೌಲ, ಅಣೆ, ನಾಲ್ಕನೇ, ಎಂಟನೇ, 1 ರೂಪಾಯಿ ಪಗಾರ ಅಂದ್ರೆ 1000 ರೂಪಾಯಿ ಪಗಾರ ಇದ್ದಂಗೆ. ಅಷ್ಟೆಲ್ಲ ಮಾಡೋ ಹೊತ್ನ್ಯಾಗ ನೋಡಿ ಕಡ್ಕೋಳ ಮಡಿವಾಳಪ್ಪ ಏನು ಮಾಡ್ಯಾನ. ಕಡ್ಕೋಳ ಮಡಿವಾಳಪ್ಪಗೆ ಮನೆ ಅಲ್ಲಿ ಅರಳುಗುಂಡಿಗ್ಯಾಗ ಅದಾನಲ್ರಿ. ಒಂದು ದಿವಸ ರಾತ್ರಿ ಕಳ್ಳ ಅರಳುಗುಂಡಿಗೆ ಶರಣಬಸಪ್ಪನ ಮ್ಯಾಳಿಗೆ ಮ್ಯಾಗ ಕೂತಿದ್ದ. ಅವಾಗ ಅಲ್ಲಿರ್ತಕ್ಕಂಥ ಮಹಾತಾಯಿ ಮಹಾದೇವಿಗೆ ಅವರ ದಿನ ಒಂದ ಬುತ್ತಿ ಕಟ್ತಿದ್ರಿ, ನಾಳೆಗೆ 2 ಬುತ್ತಿ ಕಟ್ರಿ ಅಂದ ಮಾದಮ್ಮ. ಯಾಕೆ ಮಡಿವಾಳ? ಏನಿಲ್ಲವ, ನನ್ನ ಬುತ್ತಿ ಒಂದು, ಇನ್ನೊಂದು ಮಣ್ಣಿನ ಬುತ್ತಿ ಒಂದು ಕಟ್ರಿ. ಮಹಾದೇವಿಗೆ ಹಾಬಾಗಿ ಹೋದ. ಹಂಗಂದ್ರೆ ಏನತ್ತಮ್ಮ, ನಾಳೆಗೆ ಸಂಜೆ ಕೇಳ್ತೀನಿವ, ಈಗ ಒಂದಿಟ್ಟು ಆಟ ಬುತ್ತಿ ಕಟ್ಟಬೇಕಂದಾಗ ಕಳ್ಳ ಕೇಳ್ಕೊಂಡ ನೋಡ್ರಿ. ಕಳ್ಳ ಬೆಳಕಿಂಡಾಗ ಮ್ಯಾಗಿನ ಕೂತು 11 ಸುಮಾರು ಕೇಳ್ಯಾನ. ಇದ್ರ ಅರ್ಥ ತಿಳ್ಕೊಬೇಕ ತಿಳ್ಕೊಂಡು ಮಡಿವಾಳಪ್ಪ ಗುದ್ದಲಿ ಹಗಲಿ ಹಾಕೊಂಡು ಬುತ್ತಿ ಮೇಲೆ ಬುತ್ತಿ ಇಟ್ಕೊಂಡು ರೈತರ ಹೊಲಕ್ಕೆ ಹೋಗ್ತಾನೆ. ರೈತರ ಹೊಲದಾಗ ಹೋಗಿ ಒಂದು ದಮ್ಮ ನಟ್ಟು ಕಡದಿರ್ತಾನೆ. ಬಿಸಿಲಕ್ಕೆ ಆರಾಮ ಅಂತ ತಿಳ್ಕೊಂಡು ಬನ್ನಿ ಗಿಡದ ಕೆಳಗೆ ಕೂತಾಗ ಈ ಕಳ್ಳ ಅಲ್ಲಿಗೆ ಬಂದ. ಕಳ್ಳ ಬಂದಲ್ಲಿ, ಮಡಿವಾಳಪ್ಪ ನಿನ್ನೆ ಕಲಬುರಗಿ ಅಲ್ಲಿ ಅಳಗುಂಡಿಗೆ ಶರಣಬಸಪ್ಪನ ಮನೆಗೆ ತುಡುಗಿಗೆ ಬಂದಿದ್ದ ನಾನು, ಬೆಳಕಿಂಡ ಮೇಲೆ ಕೂತಿದ್ದೆ, ನೀ ಏನಂದಿ ಮಾದೇವಿಗೆ ನನ್ನ ಬುತ್ತಿ ಇನ್ನೊಂದು ಮಣ್ಣಿನ ಬುತ್ತಿ ಕಟ್ಟಿ ಕೊಡು ಅಂತ ಅಂದೆಲ್ಲ, ನಿನ್ನ ಬುತ್ತಿ ಯಾವುದು ಮಣ್ಣಿನ ಬುತ್ತಿ ಯಾವುದು? ಅವಾಗ ಮಡಿವಾಳಪ್ಪ ಅಂದ, ಬಾಯಿಲಿ ಹಸ್ತಂಕಾಂತಿನಿ ಅಂತ ತಿಳ್ಕೊಂಡು ಊಟ ಮಾಡತ್ ಒಂದು ಬುತ್ತಿ ಕೊಟ್ಟ. ಇಲ್ಲ, ನಾ ಪ್ರಶ್ನೆಗೆ ಉತ್ತರ ಬರೋ ತನಕ ನಾ ಉಣಂಗಿಲ್ಲ, ಅದು ಉಂಡ ಮೇಲೆ ಪ್ರಶ್ನೆಗೆ ಉತ್ತರ ಸಿಗ್ತೈತಪ್ಪ ನಾವು. ಆ ಉಂಡ ಮೇಲೆ ಪ್ರಶ್ನೆಗೆ ಉತ್ತರ ಸಿಗತೈತೆ ಅಂದ ಕೂಡಲೇ 4 ರೊಟ್ಟಿ, ಪುಂಡಿ ಪಲ್ಯ, ಆಗಿನ ಕಾಲಕ್ಕೆ ಹುಳುಬಾನ ಎಲ್ಲ, ಚಟ್ನಿ, ಶೇಂಗಾದ ಹಿಂಡಿ ನೋಡ್ಬೇಕು, ಅಗಸಿ ಹಿಂಡಿ, ಇವೆಲ್ಲ ನೋಡಿ ಅದ್ಭುತ. ಇಂಥವೆಲ್ಲ ಹೇಳಂಗಿಲ್ಲ ನಾವು, ಯಾಕಂದ್ರೆ ಹುಡುಗರು ಬಾಯಾಗ ನೀರು ಬಂದು ಬಿಡ್ತಾವ್ರು. ಆ ಊಟದ ಸ್ವಭಾವನೆ ಹೆಂಗದ ನೋಡ್ಬೇಕಲ್ಲಿರ್ತಕ್ಕಂಥ ಊಟ ಮಾಡಿದ. ಈಗ ಹೇಳಪ್ಪ, ನಿನ್ನ ಬುತ್ತಿ ಯಾವುದು, ಮಣ್ಣಿನ ಬುತ್ತಿ ಯಾವುದು? ಮಡಿವಾಳಪ್ಪ ಹೇಳ್ತಾನೆ, ಈ ಕಡೆ ಲಕ್ಷ ಕೊಡ್ರಿ. ನನ್ನ ಬುತ್ತಿ ಯಾವಾದಪ್ಪ ಅಂತಂದ್ರೆ ಇದು ಊಟ ನಾ ಏನು ಮಾಡಿನಿಲ್ಲ, ನಾನು ಏನು ಊಟ ಮಾಡಿನಲ್ಲ, ಇದು ಏನಪ್ಪ ಅಂತಂದ್ರೆ ಇದು ಮಣ್ಣಿನ ಬುತ್ತಿ. ಇದು ನಾ ಊಟ ಮಾಡಿದ್ದು ಇದು ಮಣ್ಣಿನ ಬುತ್ತಿ, ನೀ ಊಟ ಮಾಡಿದ್ದು ಇದು ಪುಣ್ಯದ ಬುತ್ತಿ, ಇದು ಧರ್ಮದ ಬುತ್ತಿ ಅಂತ ಕಡಕೋಳ ಮಡಿವಾಳಪ್ಪ ಹೇಳ್ತಾರೆ. ನಾವು ಏನು ಊಟ ಮಾಡ್ತೇವಲ್ಲ ತಾಯಂದ್ರೆ ಮಣ್ಣಾಗಿ ಹೋಗ್ತದೆ, ಇನ್ನೊಬ್ಬರಿಗೆ ಉಣಿಸಿದ್ದು ಶಾಶ್ವತವಾಗಿ ಉಳಿತದೆ. ಅಲ್ಲಿಂದ ಕಳ್ಳತನ ಮಾಡೋದು ಬಿಟ್ಟು ನೋಡಿ, ಅರಳಗುಂಡಿಗೆ ಶರಣ ಬಸಪ್ಪನ ಮನ್ಯಾಗ ಉಂಡದ್ದು ಪತ್ರೋಳಿ ತೆಗಿಯಾಕತ್ತಿದ. ಅದಕ್ಕೆ ತಾಯಂದ್ರೆ ಈ ಏನು ದಿನಂಪ್ರತಿ ಒಬ್ಬೊಬ್ಬರು ಅಡುಗೆ ಮಾಡ್ಸಾಕತ್ತಾರಲ್ಲ, ಕವಿ ಬರೀತಾ ನೋಡ್ರು, ಇವರು ದೊಡ್ಡವರಲ್ಲ ಅಂತ ಬರೀತಾರೋ. ಅಡುಗೆ ಏನು ಮಾಡ್ಸಾಕತ್ತಾರಲ್ಲ ಇವರು ದೊಡ್ಡವರಲ್ಲ, ಇವ್ರಿಗಿಂತ ದೊಡ್ಡವ್ರು ಯಾರು? ಅಡುಗೆ ಮಾಡ್ತಕ್ಕಂಥ ಶರಣರು ಏನದಾರಲ್ಲ ಅವರು ಭಾಳ ದೊಡ್ಡವರು. ಅವ್ರಿಗಿಂತ ದೊಡ್ಡವ್ರು ಯಾರು? ನಾವು ನೀವು ಊಟ ಮಾಡ್ತೇವಲ್ಲ, ನಾವು ದೊಡ್ಡವರು. ನಾವು ನೀವು ಊಟ ಮಾಡೋಕ್ಕಿಂತ ನಮಗಿಂತ ದೊಡ್ಡವರು ಯಾರಂದ್ರೆ ಉಂಡವ್ರ ತಾಟ್ ಯಾರು ತೊಳಿತಾರ ಜಗತ್ನ್ಯಾಗ ಅವರು ದೊಡ್ಡವರು ಅಂತ ಶರಣ ಬಸಪ್ಪನವ್ರು ಹೇಳ್ತಾರೆ. ಇವತ್ತೆಲ್ಲ ಶಿರಡಿ ಸಾಯಿಬಾಬಾ ಆಗಲಿ, ಮುಗುಳುಕೋಡು ಎಲ್ಲ ಲಿಂಗನ ಮಠ ಆಗಲಿ, ಎಲ್ಲ ಕಡೆ ಹೋಗೀವಿ. ಎಂತಿಂಥ ಇಂಜಿನಿಯರಿಗಳು, PSIಗಳು ಬಂದು ಉಂಡಂಥ ಮುಸುರಿಯನ್ನು ತೆಗಿತಾರೆ. ಉಂಡಂಥ ಮುಸುರಿಯನ್ನು ತೆಗೆದು ಕಸ ಇಲ್ಲೇನು ರಸ್ತಾದಾಗ ಮಾಡಿದ್ದೆಲ್ಲ ಕಸಬರಿಗೆ ತಗೊಂಡು ಸ್ವಚ್ಛ ಬಳಿತಾರೆ. ನಾ ಮುಗುಳುಕೋಡದಾಗ ಒಬ್ಬ ಇಂಜಿನಿಯರಿಗಂದ, ಅಲ್ರಿ ಸಾಹೇಬ್ರೆ, ನೀವು ದೊಡ್ಡವರು, ನೀವು ದೊಡ್ಡವರು, ಈ ದೇವಸ್ಥಾನದ ಸುತ್ತಮುತ್ತಿದ್ದಂಥ ಹೊಲಸು ಕಸ ಹೊಡಿತಿರಲ್ಲ ಅಂತ ಕೂಡಲೇ ಅವಾಗ ಹೇಳ್ತಾರೆ, ಯಪ್ಪ ಇದು ಮನೆಯೊಳಗೆ ಕಸ ಇದಕ್ಕೆ ಬಿದ್ದಿರ್ತದೆ, ಮನೆಯೊಳಗಿದ ಕಸ ಇದು ಬಿದ್ದಿರ್ತದೆ, ಮಠದಾಗಿನ ಕಸ ಹೊಡೆದು ಬಿಟ್ರೆ ನನ್ನ ಮನಸ್ಸಿನ ಕಸ ಸ್ವಚ್ಛ ಕೈತಂತ ಇಂಜಿನಿಯರಿಗಳು ಹೇಳ್ತಾರೆ. ತಾಯಿ, ಕಸ ಹೊಡೆಯೋದ್ರಲ್ಲಿ ಬಹಳ ಮಹತ್ವದ, ಕಸ ಹೊಡೆಯೋದ್ರಲ್ಲಿ ಬಹಳ ಮಹತ್ವದ ಜಗತ್ತಿನೊಳಗೆ. ಅದರಷ್ಟು ಅದಕ್ಕೆ ಏನಂತಾರ, ಮಠದ ಮ್ಯಾಗ ಕಳಸ ಏರ್ಸೋರ್ಕಿಂತ, ಗುಡಿ ಮ್ಯಾಗ ಕಳಸ ಏರ್ಸೋರ್ಕಿಂತ ಆ ಮಠದಾಗಿನ ಕಸ ಹೊಡೆಯವರು ಬಹಳ ಶ್ರೇಷ್ಠ ಅಂತ ತಿಳ್ಕೊಂಡು ಅರಳಗುಂಡಿಗೆ ಶರಣ ಬಸಪ್ಪನವ್ರು ಹೇಳ್ತಿದ್ರು. ಅವ್ರು ಕಾಯ್ಕಾ ಬಿಡ್ತಿದ್ದಿಲ್ಲ, ಎತ್ತ ಎಮ್ಮೆ ಆಕಳ ಸಗಣಿ ಅವರು ತೆಗೆಯವ್ರು. ಮಡಿವಾಳಪ್ಪಗೆ ಹೇಳ್ತಿದ್ರು, ಮಡಿವಾಳಪ್ಪ ಏನಪ್ಪ ಇವತ್ತು ಮುತ್ತೈತನಕ ಮಾಡ್ತೇವೆ, ಒಂದು 11 ಮಂದಿ ಅಂದಳ ಮಾದೇವಿ 25 ಮಂದಿಗೆ ಹೇಳ್ಸಿರು, ಕುಂಕುಮ ಹಚ್ಚಬೇಕಲ್ಲ. ಎಲ್ಲರ ಮನೆ ಮನೆ ಅಡ್ಡಾಡಿ ಮಹಾತಾಯಿ ಮಾದೇವಿ ಕುಂಕುಮ ಹಚ್ಚಿ ಬಂದಳು. ದೊಡ್ಡ ದೊಡ್ಡ ಶ್ರೀಮಂತರು ಇವ್ರು ನೋಡತ್ತಿದ್ದಿಲ್ಲ. ನೋಡ್ಬೇಕು ಈ ಕಡೆ ಅಣ್ಣ 11 ಮಂದಿ, ಅಣ್ಣ 25 ಮಂದಿಗೆ ಮುತ್ತೈತನ. ಇವತ್ತೆಲ್ಲ ನೋಡು ತಮ್ಮ 5 ಮಂದಿಗೆ ಮುತ್ತೈತನ, ನೆರಿ ಹೊರಿ ಸೀಮೆ ಅಷ್ಟೇ. ಅಣ್ಣ ನೋಡ್ಬೇಕಲ್ಲಿರ್ತಕ್ಕಂಥ ಬಹಳ ಸುಂದರವಾಗಿ ಅವನಲ್ಲಿರ್ತಕ್ಕಂಥ ಅಮೃತ ಹಸ್ತದ ಪ್ರಸಾದ. ಯಾರೂ ಅಲ್ಲಲ್ಲಿಲ್ಲ ತಾಯಂದ್ರು, ನೀವು ಹೆಂಗೆ ಅಪ್ಪಗಳು ಹೇಳಿದ ಮಾತಿಗೆ ಯಾರೂ ಅಲ್ಲಂದ್ರೆ ಎಲ್ಲ ಹೆಚ್ಚಿಗೆ ಜನ ಬಂದಾರೆ. ಇವತ್ತೆಲ್ಲ ತಾಯಂದ್ರೆ ನೋಡು ಜಂಪರ್ ಪೀಸ್ ಎಲ್ಲ ಕಡೆ 10 ರೂಪಾಯಿ 20 ರೂಪಾಯಿ ತಂದಾರೆ. ಆದ್ರೆ ಇಲ್ಲಿ ಅಪ್ಪವರು 100 ರೂಪಾಯಿ 50 ರೂಪಾಯಿ ಕೊಂತಂದಾರಂದ್ರೆ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಾಯಂದ್ರೆ.
ಈಗ ನೋಡುವ ಕೆಲವೊಂದು ದಾನ ಮಾಡ್ತಾರ, ಲಕ್ಷ್ಮೀ ಜಂಪರ್ ಪೀಸ ತಿಟ್ಟ ಕೊಟ್ಟಿರ್ತಾರೆ, ಸ್ವಾಮಿಗಳು ಟೆಪಿಗೆ ಇಟ್ಟ ಕೊಟ್ಟಿರ್ತಾರೆ, ಇಟ್ಟ ಟಾಯಲ್ ಕೊಟ್ಟಿರ್ತಾರೆ. ಈ ಕಡೆ ಮುಚ್ಕೊಂಡ್ಕೊಳ್ಳಿ ಈ ಕಡೆ ತೆರಿತೈತಿ, ಈ ಕಡೆ ಮುಚ್ಕೊಂಡ್ಕೊಳ್ಳಿ ಈ ಕಡೆ ತೆರಿತಿರ್ತದೆ. ಆದರೆ ಅಪ್ಪವರು, ಆದ್ರೆ ನೀವೇನು ಮಾಡ್ಬೇಕು ತಾಯಿ ಅಂದರೆ ಇವನು ಉಟ್ಕೋಬೇಕು ನೀವು, ಹೌದಲ್ಲ? ಮಕ್ಕಳ ಮುಖ ಒರ್ಸಾಕ ಮೂಗು ಒರ್ಸಾಕ ಮಾಡಬೇಡ್ರಿ. ಇವನು ಉಟ್ಕೊಳ್ಳೇಬೇಕು. ಉಟ್ಕೊಳ್ಳೋದಾಗಿದ್ರೆ ಸಂದಕದಾಗರ ಇಡಬೇಕು, ಟ್ರಿಜುರಾಗರ ಇಡಬೇಕು. ಇದು ಸಂಪತ್ತಿನ, ಇದು ಏನಪ್ಪ ಅಂತಂದ್ರೆ ಇದು ಒಂದು ವಸ್ತು. ಈ ಮಠ ಮಾನ್ಯ ಗುರು ಲಿಂಗ ಜಂಗಮ ಇವ್ರ ಹತ್ರ ಇದ್ದಿರ್ತಕ್ಕಂಥ ಅದು ದಿವ್ಯ ಪ್ರಸಾದ, ಅದು ದಿವ್ಯ ಪ್ರಸಾದ. ತಾಯಂದ್ರೆ ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಸುಮಾರು 20 ವರ್ಷದಿಂದ ಗದಗಿಗೆ ನಾ ಹೋಗಿದ್ದೆ. ಪಂಡಿತ ಪುಟ್ಟರಾಜಪ್ಪಂಗಳು ನನಗೆ ಅಲ್ಲಿ ಕೈ ಇಟ್ಟು ಆಶೀರ್ವಾದ ಮಾಡಿ ಏನಾರ ಒಂದು ಆಶೀರ್ವಾದ ಕೊಡ್ರಪ್ಪ ಅಂದ ಕೂಡಲೇ ಒಳಗೆ ಹಾಕೋತಾರಲ್ಲ ಈಗ ಅಪ್ಪವರು ಅಂಗಿ ಭಗವಾದೊಳಗೆ ಅಂಥದ್ದೊಂದು ಮುಂಡ ಅಂಗಿ ಕೊಟ್ಟರು. ಇದನ್ನು ಹಾಕೋ ಅಂತ ಹೇಳಿದ್ರು. ಯಪ್ಪ ನೀವು ಧರಿಸಿದ ನಾವು ಹೆಂಗೆ ಹಾಕೊಳ್ಳೋದು ತಿಳ್ಕೊಂಡು ಆವತ್ತೇನು ಟ್ರಿಜುರ್ಯಾಗ ತಂದು ಆ ಬನಿಯಾನ್ ಇಟ್ಟಿನ ತಾಯಿ ಅಂದರೆ ಇವತ್ತು ನಾ ಪೂಜೆ ಮಾಡ್ತೇನೆ, ನನಗೆ ಯಾವುದೂ ಕೊರತಾಗಿಲ್ಲ. ಅದು ಗುರು ಆಶೀರ್ವಾದ ದೊರೆತ ದೊಡ್ಡವರ ವಸ್ತು. ಅದೇ ಗುಳೇದ ಗುಡ್ಡದಾಗ ಹೂವಿನ ಹಾರ ಹಾಕಿದ ಅಪ್ಪವ್ರಿಗೆ, ಹಳ್ಳಿ ಅವ್ ಗಂಡ ಹೆಂಡತಿಗೆ ಹಾಕಿದ್ರು. ಆ ಹಾರವನ್ನು ಒಣಗಿಸಿ ಅವರು ಆ ಮಾಲೆಯನ್ನು ಏನು ಮಾಡ್ಯಾರ್ರಿ, ಟ್ರಿಜೂರ್ಯಾಗ ಇನ್ನೂ ಇಟ್ಟಾರೆ. ನಿಮಗೆ ಕೊಟ್ಟ ಅಂಗಿ ನಿಮ್ಮ ಮನ್ಯಾಗದ, ನಮಗೆ ಹಾಕಿದ ಹಾರ ನಮ್ಮ ಮನ್ಯಾಗ ಇನ್ನೂ ಐತಿ. ಎಷ್ಟು ವರ್ಷ ಆತ್ರಿ? 20 ವರ್ಷ. ಆ ಹಾರ ಇನ್ನೂ ಹಾಗೇ ಅದ. ಆ ಗುರು ಸ್ವರೂಪ ಅಂದರೆ ಪತ್ತಾರ ಪಕ್ಕಿ ಅವರು ಕರ್ಕೊಂಡು ಹೋಗಿದ ತಾಯಿ ಅಂದರೆ ಗುರು ವಸ್ತು ಅಂದರೆ ಅದು ಬಹಳ ಶ್ರೇಷ್ಠದ. ಮುತ್ತೈತನ ಮಾಡುವ ಹೊತ್ನ್ಯಾಗ ಯಾರು ಬರ್ತಾರ್ರಿ? ಗುಡ್ಡದ ಎಲ್ಲಮ್ಮ ಬರ್ತಾಳ. ಗುಡ್ಡದ ರೇಣುಕ ಎಲ್ಲಮ್ಮ ಅರಳಗುಂಡಿಗೆ ಬರ್ತಾಳೆ. ಮನಸ್ಸು ಪರೀಕ್ಷೆ ಮಾಡ್ಲಿಕ್ಕೆ ಮೊದಲು ತಮ್ಮನ ಅಲ್ಲಿ ಹತ್ರ ಮುತ್ತೈತನಕ್ಕೆ ಹೋಗ್ತಾಳೆ. ತಮ್ಮನ ಹತ್ರ ಹೋದಾಗ 5 ಮಂದಿ ಕೂತಿರ್ತಾರೆ. ಯಪ್ಪ ಹೊಟ್ಟೆ ಹಸ್ತದ ಒಂದು ಸ್ವಲ್ಪ ಏನಾದರೂ ಊಟಕ್ಕೆ ಕೊಡು ಅಂದ ಕೂಡಲೇ ಅವ ಏನು ತಗೋತಾನ್ರಿ, ಹಸಿ ಒಂದು ದಂಟ ತಗೋತಾನೆ. ಏ ಯಾವ ಹಾಕಿನ ಹುಚ್ಚಿ, ಯಾವ ಹಾಕಿನ ಹುಚ್ಚಿ, ಇನ್ನ ಮುತ್ತೈದನ ಮಾಡಿಲ್ಲ, ಜಂಗಮನ್ ಮಾಡಿಲ್ಲ, ಬಂದು ಬಿಟ್ರೆ ಅದು ನಿಲ್ಲಿಸ್ಕೊಳಕ್ ಬುದ್ಧಿ ಐತಿಲ್ಲ ತಿಳ್ಕೊಂಡು ಒಂದು ಏನು ಮಾಡ್ತಾನ್ರಿ, ಆ ದಂಟನ್ನು ತಗೊಂಡು ಹೊಡೆದ ಬಿಡ್ತಾನೆ. ಮತ್ತು ಹಸು ಆಗಿರ್ತದ ನೋಡು. ಅವಾಗ ಹೊಡೆದ ಕೂಡಲೇ ಶರಣ ಬಸಪ್ಪನ ಹತ್ರ, ಯಪ್ಪ ನಿಮ್ಮ ತಮ್ಮ ಹಿಂಗೆ ಮಾಡಿದ, ನಿಮ್ಮ ತಮ್ಮ ಹಿಂಗೆ ಮಾಡಿದ, ಇಲ್ಲ ಬಿಡವ ಮಳ್ಳದನ, ನನಕಿಂತ ಏರ್ಸಾಲಿ ಸಣ್ಣಾಕಿ, ನೀ ಗುರುತು ಸಿಕ್ಕಿಲ್ಲ, ಗುಡ್ಡದ ಎಲ್ಲಮ್ಮ ರೇಣುಕ ಎಲ್ಲಮ್ಮ, ನೀ ಒಬ್ಬ ಮುತ್ತೈದಿ ಭಾಗ್ಯ ಪಡ್ಕೊಂಡಾಕಿ ಇಲ್ಲಿ ಬಂದಿ ಅಂದ ಮೇಲೆ ತಿಳ್ಕೊಂಡು ಅಲ್ಲಿ ಸಾಲಕ ಕುಂಡ್ರಿಸಿ ಏನು ಮಾಡ್ತಾಳ್ರಿ, ಏನು ಮಾಡ್ತಾಳ ಶರಣ ಬಸಪ್ಪ ಸ್ವತಃ ಅವನೇ ನೀಡ್ತಾನೆ. ಆ ಸಿಟ್ಟಿನ ಸಭೆಯಲ್ಲಿ ಏನು ಮಾಡ್ತಾಳ ತಾಯಿ ನೋಡ್ಬೇಕ, ತನ್ನಲ್ಲಿರ್ತಕ್ಕಂಥ ಒಂದು ಇದು ಇರ್ತದ್ರಿ, ಬೂದಿ ಅಂತ ಅದೊಂದು ಭಂಡಾರ, ಕಾಡಿಗೆ ದನಿ ಅಂತ ನೋಡ್ರಿ. ಅವಾಗ ಕಾಡಿಗೆಯನ್ನು ಒಗೆದು ಬರ್ತಾಳಕ್ಕೆ, ನಿನ್ನ ಹೊಲ ಕಾಡಿಗೆ ಆಗಲಿ, ನಿನ್ನ ಹೊಲಕ್ಕೆ ಕಾಡಲಿ. ಅದು ಸಿಟ್ಟೈತಲ್ರಿ, ಮಹಾತ್ಮರಲ್ಲಿ ಇರ್ತಕ್ಕಂಥ ಸಿಟ್ಟದ. ಇವತ್ತೆಲ್ಲ ಹೆಣ್ಣು ದೇವತೆ ಸಿಟ್ಟು ಬೇರೆ, ಆದ್ರೆ ನಿಮ್ಮ ಪರಮ ಪೂಜ್ಯರು ಯಾರಿಗೂ ಸಿಟ್ಟು ಮಾಡಂಗಿಲ್ಲ. ಅವ್ರು ಬೇಕಾದಂದ್ರು ಸಹಿತ ಸುಮ್ಮನೆ ಇರ್ತಾರ. ಯಾಕ್ರಪ್ಪ ನೀವು ಸಿಟ್ಟ ಇರಂಗಿಲ್ಲ ಅಂತಂದೆ ಅವರೊಂದು ಮಾತು ಹೇಳು, ಸಿಟ್ಟಿಗೆದ್ದು ಭಕ್ತನಿಗೆ ಶಾಪ ಕೊಡೋ ಸ್ವಾಮಿ ಅಲ್ಲ, ಸಿಟ್ಟಿಗೆದ್ದು ಸ್ವಾಮಿ ಭಕ್ತನಿಗೆ ಶಾಪ ಕೊಡೋ ಸ್ವಾಮಿ ಅಲ್ಲ, ಭಕ್ತರೊಳಗಿರ್ತಕ್ಕಂಥ ತಾಪ ಯಾವ ತೆಗಿತಾನ ಅವ ನಿಜವಾದ ಸ್ವಾಮಿ, ಅವ ನಿಜವಾದ ಸ್ವಾಮಿ. ಶಾಪ ಕೊಡ್ತಾರೆ, ಸುಟ್ಟು ಬಿಡ್ಲಿ ನಿನ್ನ ಮನೆ ಅಂತಾರೆ, ಸುಟ್ಟು ಹೋಗಿ ಮಗನ ಅಂತಾರೆ. ಆದ್ರೆ ಅದು ಹಂಗಲ್ಲ, ಸ್ವಾಮಿತ್ವದ ಲಕ್ಷಣ ಅಲ್ಲ ಅಂತ ಹೇಳ್ತಾರೆ ಅಪ್ಪ ಅವರು. ಅವಾಗಲ್ಲಿ ಏನವ ಒಗದ ಬಿಟ್ಟಿಲ್ಲ, ಕಾಡಿಗೆ ಒಗದ ಬಿಟ್ಟಿಲ್ಲ ಅಂದ್ಕೂಡಲೇ ಇಲ್ಲಪ್ಪ ನನಗೆ ತಾಪ ಹೆಚ್ಚಾಗಿ ನಾವು ಒಗದ್ರೆ ಅಂತ ತಿಳ್ಕೊಂಡು ಅವಾಗ ಉಡಿ ತುಂಬುವಾಗ ಏನು ಹೇಳ್ತಾನೆ ಶರಣಬಸಪ್ಪ, ಈ ಮುತ್ತು ಐದು ಮುತ್ತೈದು ಯಾವಾಗ ಬತ್ತು ಅಂದರೆ ಹಿಂದೆ ಕೈಲಾಸದಲ್ಲಿರ್ತಕ್ಕಂಥ ಶಿವ ಪಾರ್ವತಿಯರು ಕುಂತಾಗ ನೋಡ್ಬೇಕಲ್ಲಿ ಮಂದಾರ ಪರ್ವತವನ್ನು ಕಡಗೋಲು ಮಾಡಿ ಆಮೆಯ ಮೇಲೆ ಇಟ್ಟು ಹಾವಣ್ಣ ಹಗ್ಗ ಮಾಡಿ ಕಟಿತಾ ಇದ್ರು. ಏನು ಕಟಿತಾ ಇದ್ರು? ಮೊಸರು ಕಟ್ಟದಂಗೆ ಕಟಿತಾ ಇದ್ರು ತಾಯಂದ್ರೆ. ಆಗಿನ ಕಾಲಕ್ಕೆ ಬೀಸೋರು, ಕುಟ್ಟವರು, ಮಟ್ಟಿ ಹೊಡೆಯವರು, ಯಾವಾಗ ಬೇಕು ಹಾಡೋರು ಆಗಿನ ಕಾಲಕ್ಕೆ ಇರ್ತಿದ್ರು. ಈಗೇನಾಗಿಬಿಟ್ಟವ್ರು, ಎಲ್ಲ ಹೋಗಿಬಿಟ್ಟವು. ಅದಕ್ಕೆ ಒಬ್ಬ ಬರಿತಾ ನೋಡ್ರಿ, ಕಾಣದಂತೆ ಮಾಯವಾದವು ಕಲ್ಲುಗುಂಡು ಮೂಲೆಯಲ್ಲಿ ಸೇರಿಕೊಂಡವು, ಮಿಕ್ಸಿ ಗ್ರೈಂಡ ಬಂತು, ವಾಷಿಂಗ್ ಮಿಷನ್ ತಂತು, ನಿಮಿಷದಲ್ಲಿ ಚಟ್ನಿ ಕುಟ್ಟಿತು ಮಿಕ್ಸಿಯು, ನಿಮಿಷದಲ್ಲಿ ಚಟ್ನಿ ಕುಟ್ಟಿತು ಮಿಕ್ಸಿಯು, ಕ್ಷಣಗಳಲ್ಲಿ ರುಬ್ಬಿ ಬಿಟ್ಟಿತು. ಬೀಸೋದಿಲ್ಲ, ಬೀಸೋದಿಲ್ಲ, ಬಾಗೋದಿಲ್ಲ, ಬಗ್ಗೋದಿಲ್ಲ, ನೋಡೋದಿಲ್ಲ, ನಮ್ಮ ಮೈ ಅಲ್ರವೋ ನಿಮ್ಮ ಮೈ ಹಂಡೆ ಆಯಿತು. ಹೆಂಗೆ ಬರೀತಾ ನೋಡಿ, ಮತ್ತೆಲ್ಲ ಕೂತು ಕೂತು ಏನಾಗಿಬಿಟ್ಟದ, ವ್ಯಾಯಾಮ ಹೋಗಿಬಿಟ್ಟದೆ. ಅವಾಗಲ್ಲಿರ್ತಕ್ಕಂಥ ಇನ್ನೇನು ವಿಷ ಭೂಮಿಗೆ ಬೀಳ್ತದೆ, ಸಮುದ್ರದಾಗ ಬೀಳ್ತದೆ. ಶಿವನಿಗೆ ಗೊತ್ತಾತ್, ರಾಕ್ಷಸರು ಮುಖದ ಕಡೆ, ದೇವತೆಗಳು ಬಾಲದ ಕಡೆ. ರಾಕ್ಷಸರು ಇವರೆಲ್ಲರೂ ಸಾಯಲೆನ್ನುವಂಥ ಭಾವನೆ ಇತ್ತು, ಅವರಲ್ಲಿ ವಿಷಬೀಜವಿತ್ತು. ಆ ಮುಖದ ಕಡೆ ಇನ್ನೇನು ಅಲ್ಲಿರ್ತಕ್ಕಂಥ ಆ ವಿಷ ಕಾಳಿಂಗ ಸರ್ಪ ಕಕ್ಕೋಬೇಕು ಅನ್ನೋದ್ರಾಗ ಎದ್ದ ಇವ ಶಿವ ಪಾರ್ವತಿ ಜಗ್ಗಿ ಹಿಡ್ದು, ಎಲ್ಲಿಗೆ ಹೊಂಟಿ? ಆ ವಿಷ ಕುಡಿದು ಬರ್ತೀನಿ. ಸಮುದ್ರದೊಳಗೆ ವಿಷ ಬಿತ್ತಂದ್ರೆ ಅದು ಮಳೆಯಾಗಿ ಹೋಗಿ ವಿಷ ಭೂಮಿಯಾಗ ಬೀಳ್ತದೆ, ರೈತರು ಬಿತ್ತಿದ್ದೆಲ್ಲ ಕಮರು ಹೊಕ್ಕದ, ನನ್ನ ಭಕ್ತರಿಗೆ ಸಂಕಷ್ಟ ಬರ್ತದೆ, ನಾ ಅದನ್ನು ಕುಡಿಯಾಕ ಹೊಕ್ಕಿನ ಅಂದ ಕೂಡಲೇ ಜಗತ್ತಿನ ಜನ ಸಾಯವಲ್ರಾಕ ಬದುಕೋಲ್ರ್ಯಾಕ, ಸಾಯವಲ್ರ್ಯಾಕ ಬದುಕೋಲ್ರ್ಯಾಕ, ನೀ ಹೋದೆ ಅಂದ್ರೆ ನನ್ನ ತಾಳಿ ಗತಿ ಏನು, ಮಾಂಗಲ್ಯ ಗತಿ ಏನು, ಮುತ್ತೈದೆ ಗತಿ ಏನು ಅಂದ ಕೂಡಲೇ ಅವಾಗ ಕೊಸರುಕೋತಾನ ನೋಡ್ರಿ ಶಿವ. ಕೊಸರ್ಕೊಂಡು ಬರ್ತಾನ. ಇನ್ನೇನು ಸಮುದ್ರದೊಳಗೆ ವಿಷ ಬೀಳ್ತಕ್ಕಂಥ ಸಂದರ್ಭದೊಳಗೆ ಹಿಂಗೆ ಅದನ್ನು ಕೈಯಾಗ ಹಿಡಿತಾನೆ, ಅದನ್ನು ಕುಡಿತಾನೆ, ಅದನ್ನು ಹೊಟ್ಯಾಗೂ ಹಾಕಲಿಲ್ಲ, ಸಮುದ್ರದಾಗೂ ಚೆಲ್ಲಿಲ್ಲ. ನೋಡ್ಬೇಕಿಲ್ಲಿ ಇಟ್ಕೊಂಡು ನೀಲಕಂಠನಾಗಿ ಅಲ್ಲಿ ಮತ್ತೆ ಕೈಲಾಸಕ್ಕೆ ಹೋಗ್ತಾನೆ. ಅವಾಗ ಪಾರ್ವತಿ ಅಂತಾಳ, ಎಲ್ಲ ವಿಷ ಕುಡಿದು ನೀ ಸತ್ಯ ಅಂತ ಮಾಡಿದ್ನಿ ಶಿವ ಅಂದ ಕೂಡಲೇ ಅವಾಗ ಶಿವ ಹೇಳ್ತಾನೆ, ಅಂತ ವಿಷ ಕುಡಿದ್ರು ನಾ ಬದುಕಿ ಬಂದದ್ದು ಯಾರಿಂದ ಅಂದರೆ ನಿನ್ನ ಕೊಳ್ಳಾಗಿನ ತಾಳಿ ಬಂದೋಬಸ್ತಿತ್ತಂಥೇಳಿ ನಾ ಬದುಕಿ ಬಂದೆ ಅಂತ ಹೇಳ್ತಾನೆ. ಇವತ್ತೆಲ್ಲ ತಾಯಂದ್ರೆ ನಿಮ್ಮ ಒಂದು ಪೂಜ್ಯ ಭಾವನ, ಯತ್ರ ನಾರಸ್ತು ತತ್ರ ರಮಂತೆ. ನೋಡ್ಬೇಕು, ಯಾವ ಮನೆಯೊಳಗೆ ಹೆಣ್ಣು ಮಕ್ಕಳಿಗೆ ಒಂದು ಸುಂದರವಾದ ಭಾವ, ಪೂಜ್ಯ ಭಾವ ಬರ್ತದೆ, ಅವ್ರ ಮನೆಯಲ್ಲಿ ಶಕ್ತಿ ಬರ್ತದೆ. ನೋಡ್ಬೇಕೆಲ್ಲ ಮಾಡಿ ಮುಂದೆ ಏನು ಮಾಡ್ತಾನೆ ಶರಣಬಸಪ್ಪ?
ನೋಡಿ ಕಿತ್ತತಾನ. 12 ದಂಟಿಗೆ ಒಂದು ಸೂಡು ಕಟ್ತಾನ, 12 ಸೂಡಿಗೊಂದು ಪೆಂಡಿ ಕಟ್ತಾನ, 12 ಗಾಡಿಗೊಂದು ನೋಡಿ ಗೂಡು ಬಗಿತಾನ, 12 ಗಾಡಿಗೊಂದು ಬನವಿ ಒಟ್ಟಾಕ ಚಾಲೂ ಮಾಡ್ತಾನೆ. ಅವಾಗ ಸಂದರ್ಭದೊಳಗೆ ನೋಡ್ಬೇಕ, ಹಕ್ಕಿ ಒಳಗೆ ಹರನನ್ನು ಕಂಡ ಅಪ್ಪ ಶರಣ ಬಸಪ್ಪ. ಐತೇನ್ರಿ ಒಂದು ಪದ್ಯ ಗುರುವೆ? ಹಾಡ್ರಿ.
ತನು ಮನ ಧನವೆಂಬ ಭೂಮಿಯ ಮಾಡ್ಯಾರೋ, ಕಾಮ ಕ್ರೋಧ ಮೋಹವೆಂಬ ಕೋರಿಗೆ ಹೂಡ್ಯಾರೋ, ಶರಣರು ಕೂಡ್ಯಾರೋ ಕೋರಿಗೆ ಪೂಜೆಯ ಮಾಡ್ಯಾರೋ, ಅರಳಗುಂಡಗಿ ಶರಣು ಬಸವನ ಕೋರಿಗೆ ಹೂಡ್ಯಾರೋ. ಸಮೆ ಧಮೆ ಎಂಬ ಎರಡು ಎತ್ತುಗಳು ಹೂಡ್ಯಾರೋ, ತಾಯಿ ಮಾದೇವಿಯವರು ಅಕ್ಕಡಿ ಹಾಕ್ಯಾರೋ. ಶರಣು ಬಸವ ತೋರೋ ಕರುಣೆ, ಶರಣು ಬಸವ ತೋರೋ ಕರುಣೆ ಕೋರಿಗೆ ಹೂಡ್ಯಾರೋ. ಬ್ರಹ್ಮ ವಿಷ್ಣು ಮಹೇಶರಿವರು ಮೂವರು ಕೂಡ್ಯಾರೋ, ಮೂರು ತಾಳಿನ ಕೂರಿಗೆ ಹೂಡಿ ಬೀಜವ ಬಿತ್ತಾರೋ. ಬ್ರಹ್ಮ ವಿಷ್ಣು ಮಹೇಶರಿವರು ಮೂವರು ಕೂಡ್ಯಾರೋ, ಮೂರು ತಾಳಿನ ಕೂರಿಗೆ ಹೂಡಿ ಬೀಜವ ಬಿತ್ತಾರೋ. ಶರಣು ಬಸವ ತೋರೋ ಕರುಣೆ ಕೂರಿಗೆ ಹೂಡ್ಯಾರೋ. ಬಿತ್ತಿದಂಥ ಫಲಗಳೆಲ್ಲ ಹಸಿರಾಗ್ಯಾವ, ಮುತ್ತಿನಂಥ ತೆನಿಗಳಾಗಿ ಬಾಗಿ ನಿಂತವು. ಬಿತ್ತಿದಂಥ ಫಲಗಳೆಲ್ಲ ಹಸಿರು ಆಗ್ಯಾವ, ಮುತ್ತಿನಂಥ ತೆನಿಗಳಾಗಿ ಬಾಗಿ ನಿಂತವು. ಶರಣು ಬಸವ ತೋರೋ ಕರುಣೆ, ಶರಣು ಬಸವ ತೋರೋ ಕರುಣೆ ಕೂರಿಗೆ ಹೂಡ್ಯಾರೋ.
ಸುತ್ತಮುತ್ತಿನ ಹಕ್ಕಿಗಳೆಲ್ಲ ಹಸಿದು ಬಂದವು, ಮುತ್ತಿನಂಥ ತೆನಿಗಳೆಲ್ಲ ಬಚ್ಚ ಮಾಡವು. ಸುತ್ತಮುತ್ತಿನ ಹಕ್ಕಿಗಳೆಲ್ಲ ಹಸಿದು ಬಂದವು, ಮುತ್ತಿನಂಥ ತೆನಿಗಳೆಲ್ಲ ಬಚ್ಚ ಮಾಡವು. ಶರಣು ಬಸವ ತೋರೋ ಕರುಣೆ, ಕೂರಿಗೆ ಹೂಡ್ಯಾರೋ. ಬಚ್ಚ ತೆನಿಗಳೆಲ್ಲ ಮುರಿದು ಕಣಕ ಹಾಕ್ಯಾರೋ, ಹುಲಗೆ ಬಸವನೆಂದು ಅವರು ಹಂತಿ ಹೂಡ್ಯಾರೋ. ಹುಲಗೆ ಬಸವನೆಂದು ಅವರು ಬಚ್ಚ ತೆನಿಗಳೆಲ್ಲ ಮುರಿದು ಕಣಕ ಹಾಕ್ಯಾರೋ, ಹುಲಗೆ ಬಸವನೆಂದು ಅವರು ಹಂತಿ ಹೂಡ್ಯಾರೋ. ಶರಣು ಬಸವ ತೋರೋ ಕರುಣೆ, ಶರಣು ಬಸವ ತೋರೋ ಕರುಣೆ, ಕೂರಿಗೆ ಹೂಡ್ಯಾರೋ. ಮುತ್ತಿನಂಥ ಮೆಟನಲ್ಲಿ ಹಚ್ಚಿ ರಾಶಿ ತೂರ್ಯಾರೋ, ಲೆಕ್ಕ ಇಲ್ಲದೆ ಶರಣರ ರಾಶಿ ಉಕ್ಕ ಏರ್ಯಾವೋ. ಮುತ್ತಿನಂಥ ಮೆಟನಲ್ಲಿ ಹಚ್ಚಿ ರಾಶಿ ತೂರ್ಯಾರೋ, ಲೆಕ್ಕ ಇಲ್ಲದೆ ಶರಣರ ರಾಶಿ ಉಕ್ಕ ಏರ್ಯಾವೋ. ಶರಣು ಬಸವ ತೋರೋ ಕರುಣೆ, ಶರಣು ಬಸವ ತೋರೋ ಕರುಣೆ, ಕೂರಿಗೆ ಹೂಡ್ಯಾರೋ. ಅರಳಗುಂಡಗಿಯಲಿಂದೆ ಶರಣರು ಹೊಲಕ ಹೋಗ್ಯಾರೋ, ಶರಣರ ನೋಡಿ ಅಲ್ಲಿ ಪವಾಡ ಪುರುಷರಾಗ್ಯಾರೋ. ಅರಳಗುಂಡಗಿಯಲಿಂದೆ ಶರಣರು ಹೊಲಕ ಬಂದಾರೋ, ಶರಣರ ನೋಡಿ ಅಲ್ಲಿ ಪವಾಡ ಪುರುಷರಾಗ್ಯಾರೋ. ಶರಣು ಬಸವ ತೋರೋ ಕರುಣೆ, ಶರಣು ಬಸವ ತೋರೋ ಕರುಣೆ, ಕೂರಿಗೆ ಹೂಡ್ಯಾರೋ. ಶರಣರು ಕೂಡ್ಯಾರೋ, ಕೂರಿಗೆ ಪೂಜೆಯ ಮಾಡ್ಯಾರೋ. ಅರಳಗುಂಡಗಿ ಶರಣು ಬಸವನ ಕೂರಿಗೆ ಹೂಡ್ಯಾರೋ. ಅರಳಗುಂಡಗಿ ಶರಣು ಬಸವನ, ಅರಳಗುಂಡಗಿ ಶರಣು ಬಸವನ ಕೂರಿಗೆ ಹೂಡ್ಯಾರೋ.
ಈ ರೀತಿ ಈ ರೀತಿ ಶರಣ ಬಸವೇಶ್ವರರು ಆ ಹೊಲಕ್ಕೆ ಉಡಿ ತುಂಬಿ ಮುತ್ತೈತನ ಮಾಡಿ ಅವರೆಲ್ಲ ಮನೆಗೆ ಬಂದರು. ಮುಂದೆ ಅದನ್ನು ಕಿತ್ತುವಂಥ ಸಂದರ್ಭದೊಳಗೆ ಗೂಡನ್ನು ಬಡಿದ್ರು. ಗೂಡನ್ನು ಬಡಿದು ಅಲ್ಲೆಲ್ಲ ನೋಡ್ಬೇಕು, ಅದನ್ನು ಬಚ್ಚತನೆ ಮುರಿಯೋರು ಬೇಕಲ್ಲ, ಒಂದೆರಡು ಮುದುಕಿಯರು ಒಪ್ಪಗೋತವ್ರಿ. ಒಟ್ಟು ಶರಣ ಬಸಪ್ಪ ಕಲ್ಲು ಕೊಟ್ಟರೆ ಬೆಲ್ಲ ಆಗ್ತದೆ, ಮರಳು ಕೊಟ್ಟರೆ ಸಕ್ಕರೆ ಆಗ್ತದೆ, ಮಣ್ಣು ಕೊಟ್ಟರೆ ಹೊಣ್ಣಾಗ್ತದೆ ಅನ್ನೋದು ಆ ಯಾಡ್ಡ ಮುದುಕಿಯರು ಶರಣ ಬಸಪ್ಪನ ಅರ್ಥ ಮಾಡಿಕೊಂಡಿದ್ರು. ಆ ಶರಣರವರ ಕೈಯಿಂದ ಏನೇ ಕೊಟ್ಟರು ನಮ್ಮ ಉದ್ಧಾರ ಆಗ್ತದೆ. ಅದಕ್ಕೆ ತಾಯಂದ್ರೆ ಎಲ್ಲ ನಿಮ್ಮ ಉಡಿ ತುಂಬುವಾಗ ನಿಮಗೊಂದಿಷ್ಟು ಜೋಳವನ್ನು ಹಾಕ್ಯಾರ, ಬಿಳಿಜಾಳ. ನೀವು ಬಿಳಿಜಾಳ ಏನು ಮಾಡ್ಬೇಕಂದ್ರೆ ಬಿತ್ತವ್ರಿದ್ರ ಅವನ್ನ ತೆಗೆದು ಮನ್ಯಾಗ ಇಡ್ರಿ. ಇಲ್ಲಿ ನಮಗೆ ಬಿತ್ತಾಕ ಹೊಲ ಇಲ್ಲ, ದ್ರಾಕ್ಷಿ ಹಚ್ಚೇವಂದ್ರೆ ನಿಮ್ಮ ಜೋಳದಾಗ ಹಾಕಿ ಅದನ್ನು ಬೀಸಿ ಊಟ ಮಾಡಿರಿ. ಇಲ್ಲ ಅಂತಂದ್ರೆ ಸುಮ್ಮ ಬದಿವಿಗರ ಸುಮ್ಮ ನೋಡ್ಬೇಕು ಶರಣರ ತಿಳ್ಕೊಂಡು ನಿಮ್ಮ ಹೊಲದಾಗ ಒಡ್ನ್ಯಾಗ ನೀರು ಹಾಕೋತ ಹೋಗ್ರಿ. 5-10 ಕಾಳ, ಅದರಲ್ಲೊಂದು ದಿವ್ಯವಾದಂಥ ಶಕ್ತಿ ಅದ. ಆ ಹಸಿರು ಕ್ರಾಂತಿ ಅಂತಕ್ಕಂಥದ್ದು ಶರಣ ಬಸಪ್ಪನವರ ಒಂದು 5 ತೆನೆ ನಿಮ್ಮ ಹೊಲದಾಗ ಹಾಕ್ತಂದ್ರೆ ಅದ್ಭುತ ಶಕ್ತಿ ಬೆಳೀತದೆ ತಾಯಂದ್ರೆ. ಅದೇ ರೀತಿ ಶರಣ ಬಸಪ್ಪನವರು ಮುಂದೆ ಅದನ್ನು ರಾಶಿ ನೋಡ್ಬೇಕು, ಅಲ್ಲಿ ಮುರಿದ್ರು, ಎತ್ತನ್ನು ಕಟ್ಟಿದ್ರು. ಯಪ್ಪ ನಮಗೆ ಕೂಲಿ ಕೊಡು, ತೆನಿ ಬ್ಯಾಡ ಅಂದ್ರು ಅವ್ರು. ಆಗಿನ ಕಾಲಕ್ಕೆ ತೆನಿ ಹಾಕ್ತಿದ್ರು ನೋಡ್ರಿ, ಎಷ್ಟು ಕೊಯ್ದಾರ ಅಷ್ಟು ತೆನಿ ಆಳಿನ ಅಂದಾಜು ಹಿಡ್ಕೊಂಡು ಅವಾಗ ಒಂದು ಮುದುಕಿ ಅಂತ ಶರಣರ ಕೈಯಿಂದ ಆಗಲೇ ತಿಳ್ಕೊಂಡು ಕಡಿಕ ರೊಟ್ಟಿ ಮಾಡಕ್ಕೆ ಒಲೆಯಾಗಿಟ್ಟು ಉರ್ಯಾಕರ ಬರ್ತಾವಂದ್ಲಕ್ಕಿ ಕಂಕಿ ಒಂದು ಕಾಳು ಇದ್ದಿದ್ದಿಲ್ಲ ಅದ್ರಾಗ. ತಗೊಂಡು ಮನೆ ತುಂಬ ಬಂದು ನೋಡಿ ಅವಾಗ ಕೊಡತೆ ಅಂತ ಇರ್ತಿದ್ವಿ ಅವ ಮನ್ಯಾಗ ಕೊಡತಿ. ಅವು ಕೊಡತಿ ತಕೊಂಡು ಬಡದು ಬಡದು ಮಡದು ಬಡದು ಮುದುಕಿಯಾರ ನೋಡಿ ಒಣ ಕಂಕಿಯನ್ನು ಬಡದು ಸಹಿತ ಮ್ಯಾಗಿಂದ ತೆಗೆದು ನೋಡ್ತಾರ. ಅವ್ರ ಮನ್ಯಾಗಿದ್ದಂಥ ಬುಟ್ಟಿ ಪುಟ್ಟಿ ಚೀಲ ಎಲ್ಲ ತುಂಬಿದ್ರು ಸಹಿತ ಆ ಶರಣ ಬಸಪ್ಪನ ಹಸ್ತದಿಂದ ಜ್ವಾಳ ಹಂಗೇ ಉಳಿದಿದ್ದು ಅತ್ತ ತಳದಾಗ ಹಂಗೇ ಉಳಿದಿದ್ದು ಅತ್ತ. ಮುದುಕಿಯರು ಇಡೀ ಊರು ಸುದ್ದಿ ಮಾಡಿಬಿಟ್ರು. ಮುದುಕಿಯರಂದ್ರೆ ಹಗರಿಲ್ಲವ, ಭಾಳ ಬೆರಿಕಿರ್ತಾರ. ಅವ್ರ ಜ್ಞಾನ ಸಂಪತ್ತು ಹೆಂಗದೆ. ನಾನಿವತ್ತು ಹುಡುಗರಿಗೆ ಹೇಳ್ತೇನೆ, ಹರಿಯದ ಹುಡುಗಿಯರ ಬೆನ್ನು ಹತ್ತಬೇಡ್ರು, ಮುದುಕಿಯರ ಬೆನ್ನು ಹತ್ತಿರಿ, ಕತ್ತಿ ಸಿಗ್ತಾವಂತ ಹೇಳ್ತೀನಿ. ನಾನು ಕೂಡ ನೋಡ್ರಿ ಮೊನ್ನೆ ಅವಾಗಿನ ಕಾಲಕ್ಕೆ ಬಸ್ಸಿಗೆ ಬರ್ತಿದ್ದೆ. ಈಗ ನಾನೇನಪ್ಪ ಅಂದ್ರೆ ಕಾರ್ ಗಾಡಿ ತೊಗೊಂಡೆ. ಬಿಜಾಪುರದಿಂದ ಬಬಲೇಶ್ವರಕ್ಕೆ ಬಸ್ಸಿಗೆ ಬರಾಕತ್ತಿದ್ರಿ. ಒಂದು ಮುದುಕಿ ಏನು ಮಾಡಿದ್ರಿ, ನನ್ನ ಹಿಂದೆ ಕೂತದ. ಕಂಡಕ್ಟ್ರ್ ಏನಂದ, ಬರೇ ರೊಕ್ಕನ ಕೊಡ್ತೀರ ನೋಟ, ಮ್ಯಾಗಿಂದ ಒಂದು ಚಿಲ್ಲರ್ ಕೊಡ ಅಂದ ಕೂಡಲೇ ಮುದುಕಿ ಎಲ್ಲಿ ಚಿಲ್ಲರ್ ಅಂತ ತಗೊಂಡು ಹಿಂಗೆ ಕೊಡಾಕ ಹೋಗೈತ್ರಿ. ಅದು ಉಳ್ಕೊತ ಬಿದ್ದು ಮುಂದಕ್ಕೆ ಡ್ರೈವರ್ನ ಕಡೆ ಹೋಗ್ಯದ್ರ. ಆ ಮುದುಕಿ ಚಟ್ಪಡಿಸೋದು ಕಂಡು ನನ್ನ ಕಿಸೆದ ಅಂತ ತೊಗೊಂಡು ಏನು ಮಾಡಿದೆ, ತಗೋ ಈ ರೊಕ್ಕ ಅಂದ ಕೂಡಲೇ ಏನು ಅನ್ಬೇಕು ಮುದುಕಿ, ಅಲ್ಲಪ್ಪ ಸ್ವಾಮಿ ಸಿಕ್ಕೈತಿ ಕಿಸೆದಾಗ ಇಟ್ಕೊಂಡು ಸುಮ್ಮ ಕೂತಿಯಲ್ಲ ಹತ್ತದು. ಹಾಂ ಇದೇನಪ್ಪ ಅಂದ್ರೆ ನಾನು ಉಪಕಾರ ಮಾಡೋಕೆ ಹೋದ್ರೆ ಮುದುಕಿ ಹಿಂಗದು. ಮತ್ತೊಂದು ನೋಡಿ, ಮತ್ತಲ್ಲಿ ಮುಂದೆ ಇಲ್ಲಿ ಬಬಲೇಶ್ವರ ಅದು ಜಮಖಂಡಿ ಹೋಗು ಬಸ್ ರೀ. ಆ ಮುದುಕಿ ಏನು ಮಾಡೈತ್ರಿ, ಡ್ರೈವರ್ ಚಾ ಕುಡಿಯೋಕೆ ಹೋಗ್ಯಾನ್ರಿ. ಆ ಹುಡುಗರು ಏನಂದು ಮುಂದೈತೆ ಹೋಗ ಈ ಸೀಟ್, ಮುಂದೈತೆ ಆಗ ಹೋಗ ಈ ಸೀಟ್ ಅಂದ ಕೂಡಲೇ ಬಂದಲ್ಲಿ ಡ್ರೈವರ್ ಸೀಟಿಗೆ ಹಿಂಗೆ ಕೂತು ಬಿಡ್ತಾರೆ ಮುದುಕಿ. ಅವ ಚಾ ಕುಡ್ದು ಡ್ರೈವರ್ ಅಂದ, ಹಿಂದೆ ಹೋಗ ಅಜ್ಜಿ, ನಿನಕಿಂತ ಬಂದು ನಾ ಸೀಟ್ ಹಿಡ್ದು ನೀನ ಹಿಂದೆ ಹೋಗನ್ಲಕ್. ಮತ್ತು ಆಕೆ ಅವ ಹಿಂದೆ ಹೋದ್ರೆ ಬಸ್ ಹೋಕ್ಕದು ನೋಡಿ. ಅದಕ್ಕೆ ಆಯಿಗಳಲ್ಲಿ ದೊಡ್ಡ ಶಕ್ತಿ ಅಂತ ಅದ್ಭುತ ಕತೆಗಳು ಸಿಗ್ತಾವು. ಅದಕ್ಕಲ್ಲಿರ್ತಕ್ಕಂಥ ಮುದುಕಿಯರ ಅರಳಗುಂಡಿಗೆಯಿಂದ ಸುದ್ದಿ ಮಾಡಿದಾಗ ನೋಡ್ರಿ, ಅವ್ರು ಕಾಯ ಕಾಳಿಟ್ರಿ, ಇವ ಕಾಯ ಕಾಳು ಇಡಲಿಲ್ಲ. ಅವ್ರದ್ದೇನೆಲ್ಲ ಕಾಡಿಗೆ ದನಿಯಾಗಿ ಉಸುಕಾಗಿ ಎಲ್ಲ ಅಣ್ಣ ತಮ್ಮರು ಒದ್ದಾಡಕತ್ತಿದ್ರು. ನೀವೇನು ಮಾಡ್ತೀರವ, ಹೊಲ ತುಂಬುವಾಗ ಜೋಳ ತುಂಬುವಾಗ ತುಂಬಿದ ಉಳ್ದದ ಕಣ ಕೊಡ್ತೀರಿ ನೀವು, ಉಳಗಾಣ ಅಂತಿರ್ತಿತ್ತಾಗ ಕಂಕಿ ಕಸ ಜಿಬ್ಬಗಾಳ ಇಂಥ ದಾನ ಮಾಡ್ತೀರಿ. ಶರಣಬಸಪ್ಪಲ್ಲ, ಸುಮಾರು 40 ವರ್ಷ ಅರಳುಗುಂಡಿಯಾಗಿದ್ದು ಸಹಿತ ಬಿತ್ತಿದ ಜ್ವಾಳ ಆಗಲಿ ಬಿತ್ತಿದ ಗೋಧಿ ಆಗಲಿ ರಾಶಿ ಮಾಡಿ ಊರು ಜಂಗಮರನ್ನ ಕರ್ಕೊಂಡು ಬಂದು ಅದನ್ನು ನೀಡಿ ಅದನ್ನು ಉಳಿದ ತುಂಬಿಕೊಂಡು ಎಲ್ಲಿಗೆ ಬರ್ತಿದ್ರು, ಮನೆಗೆ ಬರ್ತಿದ್ರು. ಅಂಥ ನಿಯಮ ಇತ್ತು. ಅವಾಗ ಅಣ್ಣ ತಮ್ಮ ಬಂದು ಕ್ಷಮ ಮಾಡಿ, ತಮ್ಮ ಅಪ್ಪ ನಿನ್ನ ಹೊಲ್ದಾಗಿನ ಜ್ವಾಳ ಉಸುಕ್ ಹಾಕಿ ನಿಮ್ಮ ಜ್ವಾಳ ಒಯ್ದು ನನ್ನ ಕಣದಾಗ ಹಾಕಿವಿ, ನನ್ನ ಇಡೀ ಜ್ವಾಳ ಉಸುಕಾಗ್ಯಾವ, ನನ್ನ ಹೊಟ್ಟೆ ಹೆಂಗೆ ಅಂದ ಕೂಡಲೇ, ಹೇ ಹುಚ್ಚರೇ, ಅಣ್ಣ ತಮ್ಮರು ನಾವು ರಕ್ತ ಹಂಚ್ಕೊಂಬಂದವ್ರು, ನೀವು ಬೇರೆ ನಾವು ಬೇರೆ, ನಿಮ್ಗೆ ಎಷ್ಟು ಚೀಲ ಬೇಕಾಟ ತುಂಬ್ಕೋತಾನಂದ್ರೆ ಶರಣಬಸಪ್ಪನ ಭಾವ ಹೆಂಗಿರ್ತದೆ. ಶರಣಬಸಪ್ಪನವ್ರ ಭಾವ ಅದಕ್ಕೆ ಕ್ಷಮಾ ವೀರಸ್ಯ ಭೂಷಣ. ಯಾವ ಮನುಷ್ಯ ಕ್ಷಮಾ ಮಾಡ್ತಾನೆ ಅವ ವೀರ ಸಮಾನ. ತುಂಬಿಕೊಂಡ್ರು ಅದು ದುರಾಸೆ ನೋಡ್ರಿ, ಮನುಷ್ಯನಿಗೆ ದುರಾಸೆ. ಆ ದುರಾಸೆಕ್ಕಾಗಿ ಅವರು ಒಟ್ಟೆ ಕಣದಾಗ ಏಟು ಸುಮ್ಮ ಗೊಲಪು ಗುಂಪಿ ಬಿಟ್ಟು ಹೋಗಿದ್ರಿ, ನಾಳೆ ತುಂಬ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಮರುದು ಶರಣ ಬಸಪ್ಪ ಹೋಗಿ ನೋಡ್ತಾನ್ರಿ, ಆ ಇಟ್ಟ ಜ್ವಾಳ ತಮ್ಮದೇರು ತುಂಬಿಕೊಂಡು ಇಟ್ಟ ಉಳಿಸಿದ್ರಲ್ರಿ, ಹೊತ್ತು ಹೊಂಡದ್ರಾಗ ಮೇಟಿ ತುಂಬನ ಅದು ಕಾಳ ತುಂಬಿತ್ತತ್ತು, ಮೇಟಿ ತುಂಬಿ ಹೋಗಿತ್ತತ್ತು. ಮೇಟಿ ತುಂಬ ಅದು ಕಾಳ ಅದು ತುಂಬಿದಾಗ ಶರಣ ಬಸಪ್ಪ ಅವಾಗ ಹೇಳ್ತಾನೆ, ನಾಲ್ಕು ಕಾಲಿನ ಬಸವ ನಾಟಕ ಹೂಡ್ಯಾನ, ನಾಲ್ಕು ಕಾಲಿನ ಬಸವ ನಾಟಕ ಹೂಡ್ಯಾನ, ತೇಟರ ಹೊಡೆದಾನ ಹೊಲದಾಗ, ತೇಟರ ಹೊಲದಾಗ ಹೊಡೆದಾನ ಬಸವಣ್ಣ, ನಾಟಕ ಆಡ್ಯಾನ ಕಣದಾಗ, ನಾಟಕ ಆಡ್ಯಾನ ಕಣದಾಗ. ನೋಡಿ, ನಾಲ್ಕು ಕಾಲಿನ ಬಸವ ನಾಟಕ ಕಲಿತಾನ ಕಣದಾಗ. ಅವಾಗಿನ ಕಾಲಕ್ಕೆ ನೋಡಿ ರೈತರು ಹಾಡ್ತಿದ್ರು ಅವಾಗೆಲ್ಲ ಹಂತಿ ಪದ ಬಿತ್ತು ಪದ ಅವನ್ನೆಲ್ಲ ಹಾಡ್ತಿದ್ರು. ಅವಾಗ ಅಲ್ಲಿರ್ತಕ್ಕಂಥ ಮುಂದೆ ಮೇಟಿಯ ಪೂಜೆಕ ತೇಟ ಮಲ್ಲಿಗೆ ಬೇಕ, ಮೇಟಿಯ ಪೂಜೆಕ ತೇಟ ಮಲ್ಲಿಗೆ ಬೇಕ, ರವಗಲ್ಲ ಬೇಕ ನವರತ್ನ, ರವಗಲ್ಗ ಬೇಕೋ ನವರತ್ನ ಕಣದಾಗ, ಬೂದಾಗ ಬೇಕೋ ಬಿಳಿ ಮೂತ್ತ, ಬೂದಗ ಬೇಕೋ ಬಿಳಿ ಮೂತ್ತ. ಯಾಕ್ರಪ್ಪ ರೈತರು ಹಿಂದೆ ಬೂದಗ ಮಾಡ್ತಿದ್ರಲ್ರಿ, ಬೂದಗ ಮಾಡಿ ಅದನ್ನ ನೋಡಿ ನಾವು ಸಣ್ಣವರಿದ್ದಾಗ ಗಾಳಿ ಇದ್ದಿದ್ದಿಲ್ಲ, ಗಾಳಿ ಗೊಡ್ಡ ತೊಗೊಂಬಾತು ಕೊಡ್ಡ ವರ್ಷ ಕಳಿಸಿದ್ರು ನಮಗವು. <laughs> ಅವಾಗಿನ ಕಾಲಕ್ಕೆ ಹಂಗಿತ್ತು. ನೋಡ್ಬೇಕಲ್ಲಿರ್ತಕ್ಕಂಥ ಆವಾಗಿನ ಕಾಲಕ್ಕೆ ಎತ್ತುಗಳಿಗೆ ಏನು ಮಾಡ್ತಿದ್ರು ಅವರು, ಈ ಹುಡುಗರು ಸಣ್ಣವರು ಹಿಂಗೆ ಪಟ್ಲ ಮಾಡ್ಕೊಂಡು ಎಣ್ಣೆ ಅದಕ್ಕೆ ದೀಪ ಹಚ್ಕೊಂಡು ಬಂದು ಅದಕ್ಕೆ ಏನು ಹಾಡ್ತಿದ್ರು ಅವರು, ಎತ್ತಿನ ಕೊಟ್ಟಿಗ್ಯಾಗ ಮುತ್ತಿನ ಚೌಡಮ್ಮ, ಎತ್ತಿನ ಕೊಟ್ಟಿಗ್ಯಾಗ ಮುತ್ತಿನ ಚೌಡಮ್ಮ, ಎತ್ತಿನ ಮ್ಯಾಲೆ ದರವಿರಲಿ, ಎತ್ತಿನ ಮ್ಯಾಲೆ ದಯವಿರಲಿ ಅಕ್ಕಮ್ಮ, ಮುತ್ತಿನ ಸರಗ ಮರೆ ಮಾಡಿ, ಮುತ್ತಿನ ಸರಗ ಮರೆ ಮಾಡಿ.
ಇವತ್ತು ಜನಪದ ಸಾಹಿತ್ಯ ಮುಳುಗಾಕತ್ತೇವ ತಾಯಂದ್ರೆ. ನಿಮ್ಮ ಗ್ರಾಮದ ನೋಡ್ರ, 20 ವರ್ಷದಿಂದ ನಮ್ಮ ಕುಲಕರ್ಣಿಯವರು ಬಂದಿದ್ರು, ಜೋಶಿ ಕುಲಕರ್ಣಿಯವರು, ಸುರೇಶ್ ಕುಲಕರ್ಣಿಯವರು. ನಮ್ಮ ಊರಾಗ ಬೀರಪ್ಪ ದೇವರ ಒಂದು ಉದ್ಘಾಟನೆ ಇತ್ತು. ಅವರ ಜನ 10 ಗಂಟೆಗೆ ಇವರು ಚಾಲೂ ಮಾಡಿದ್ರೆ ಮರುದಿವಸ 10 ಗಂಟೆ ತನಕ ಜನ 4-5 ಸಾವಿರ ಜನ ಕೂತು ಕೇಳಿದ್ಯಾರು? Nidoni ಒಬ್ಬ ಡೊಳ್ಳಿನ ಪದದ ಮಹಾತ್ಮರು ಬಂದಾಗ. ಹುಕ್ಕೇರಿ ಬಾಳಪ್ಪನವರು 1000 ಹಾಡಿನ ಸರ್ದಾರ ಅಂತ ಪಡ್ಕೊಂಡ್ರು ಮೃತ್ಯುಂಜಯಪ್ಪಗಳಿಂದ. ಆದ್ರೆ ಇಂಥ ಪುಣ್ಯಾತ್ಮರು ನಿಮ್ಮೂರೊಳಗೆ ಕಲಾವಿದರು ಭಾರಿ ಅದರ ತಾಯಂದ್ರೆ. ಎಲ್ಲ ಕಲಾದ ಹೆಣ್ಣು ಮಕ್ಕಳು ಹಾಡ್ತೀರಿ. ಅಕ್ಕನ ಬಳಗಿಟ್ಟೆಲ್ಲ ನೋಡಿ ಅವ್ರ ಹೆಸರು ನಮಗೆ ಯಾರೂ ಗೊತ್ತಿಲ್ಲ. ಮಂಗಳಮ್ಮ ಅಂತ ಹಿಡ್ಕೊಂಡು ಕೇಳಿದೆ, ಅವನ್ನೆಲ್ಲ ಹಿಡ್ಕೊಂಡು ನೀವೆಲ್ಲ ಮಾಡಾಕತ್ತಿರಲ್ಲ, ಇದು ಬಹಳ ಪದ್ಧತಿ ಪ್ರಕಾರ. ಯಾರು ಹಾಡ್ತಾರಿವ? ನಮ್ಮನ್ನೆ ಮೂರಿಗೆ ಪುರಾಣ ನೋಡೋದು, ಹುಟ್ಟೊಂದು ಆರಾಗೈತಿ, ಪಾಪ ಎಮ್ಮೆ ಕಲ್ತಾಳೆ. ಅದು ಕೂಸ ಅಳುದ ಅಳು ನಿದೋಲ್ದ ಯಾ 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 ಅನ್ನಕತ್ತು. ಏ ತಂಗಿ, ಒಂದು ಜೋಗಳು ಹಾಡಾರ ಹಾಡ ಅಂದೆ, ಬರುದಿಲ್ಲ ಮುತ್ತೆ ಅಂದೆ, ನೀ ಬಂದದ್ದನ್ನ ಅಂದೆ. ಆಕೆ ಏನು ಅನ್ಬೇಕ್ರಿ? ಗಿಚ್ಚು ಗಿಲಿಗೀಲಿ ನೀ ಸುಮ್ಮ ಮಕ್ಕೊಳ್ಳಿ, ಹಿಂಗಂದ್ರೆ ಮಕ್ಕೋತ ಅವನು. ಇವತ್ತಿನ ಅವ್ರಿಗೆ ಏನೂ ಬರಂಗೇ ಇಲ್ಲ. ಶರಣ ಬಸಪ್ಪನವ್ರಿ ಅವರೆಲ್ಲ ತುಂಬಿ ಮುತ್ತೈದೆಯರು ಆ ಮಲ್ಲಯ್ಯನ ಗುಡಿ ಓಪನಿಂಗ್ ಆಗ್ತದೆ. ಮಲ್ಲಯ್ಯನ ಗುಡಿ ಓಪನಿಂಗ್ ಆಗಿನ ಕಾಲಕ್ಕೆ 1008 ಮಂದಿಗೆ ಉಡಿ ತುಂಬಬೇಕಂತಕ್ಕಂಥ ಕಾರ್ಯಕ್ರಮ. ಅಲ್ಲೊಬ್ಬ ನೋಡ್ಬೇಕು, ತುಪ್ಪ ಹೇಳಿದ್ರೆ ಅವತ್ತು ಮುತ್ತೈದರಿಗೆ ಹೋಳಿಗ್ಯಾಗ ತುಪ್ಪ ಬೇಕಲ್ಲ, ಯಾಕಂದ್ರೆ ಹೋಳಿಗೆಗೆ ತುಪ್ಪ ಬೇಕು, ಅನ್ನಕ್ಕೆ ಮೊಸರು ಬೇಕು, ರೊಟ್ಟಿಗೆ ಪಲ್ಯ ಬೇಕು, ಅದಕ್ಕೇನು ಬೇಕೆಲ್ಲ ಜುಡ ಮಾಡಿದ್ದ ಶರಣ ಬಸಪ್ಪ. ಆ ತುಂಬಿಕೊಂಡು ಬಂದ ಜ್ವಾಳದಿಂದ ನೋಡಿ 4-5 ಚೀಲ ಜ್ವಾಳ ಬೀಸಿ ಇಡೀ ಊರು ಮಂದಿಗೆ ಕೊಟ್ಟಿದ್ದ ರೊಟ್ಟಿ ಮಾಡಕ್ಕೆ. ನೀವು ಕೂಡ ತಾಯಂದ್ರೆ ನಾಳೆ ನಾಡ್ದ 2 ದಿವಸ ರೊಟ್ಟಿ ಮಾಡ್ಬೇಕು. 25, 50, 11 ನೀವೆಲ್ಲ ರೊಟ್ಟಿ ಮಾಡಿ ಸೋಮವಾರ ಸಾಯಂಕಾಲ ಶಿವಪಾರ್ವತಿಯ ದೇವಸ್ಥಾನದಿಂದ ಆ ಬುತ್ತಿಯನ್ನು ತಕ್ಕೊಂಡು ಬಸವ ಬುತ್ತಿಯನ್ನು ತಂದು ನಾವು ಮುಕ್ತಿ ಪಡೆಯೋಣ ಅಂತಕ್ಕಂಥ ಮಾತನ್ನ ಹೇಳ್ತೇವೆ ತಾಯಿ. ಬಸವ ಬುತ್ತಿ ಮಾಡೋಣ ಮಾಡೋಣ, ಹೊಲ್ದಾನಾಗ ಎಲ್ಲರೂ ಬರ್ತೀರಿ. ಬಸವ ಇದೊಂದು ಐತಿಹಾಸಿಕ ಸ್ಥಳವನ್ನು ಅಪ್ಪವ್ರು ಹೇಳ್ಯಾರ, ಇದೊಂದು ಮಾಡೋಣಪ್ಪ. ಯಾಕಂದ್ರೆ ನೋಡಿ, ಒಬ್ಬ ಏನು ಬರೀತಾರೆ ಅಲ್ಲಿ ಶರಣ ಬಸಪ್ಪನವ್ರು ಅಂದರೆ, ಒಂದು ಜಾಂಗಟಿ ಬಾರಿಸಿದ್ರೆ 1 ಕಿಲೋಮೀಟ್ರ್ ಕೇಳ್ತದೆ, ಒಬ್ಬ ಹಾಲು ಮತ್ತು ನಾವು ಡೊಳ್ಳು ಬಾರಿಸಿದ್ರೆ 2 ಕಿಲೋಮೀಟ್ರ್ ಕೇಳ್ತದೆ. Nidoni ಗ್ರಾಮಕ್ಕೆ ಬಂದು ಬಸವ ಜಯಂತಿ ದಿವಸ ಹೊಟ್ಟೆ ತುಂಬ ರೊಟ್ಟಿ ಉಂಡು ಹೋದ್ರೆ 3 ಲೋಕೆಲ್ಲ ಕೇಳಿಸ್ತದೆ ತಾಯಿ ಅಂದರೆ 3 ಲೋಕೆಲ್ಲ ಕೇಳಿಸ್ತದೆ. ಅಂಥ ತುಪ್ಪದಿಂದ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಉದ್ಘಾಟನೆಯನ್ನು ಅವರು ಮಾಡಿ ಅಲ್ಲಿ 1008 ಮಂದಿಗೆ ಉಡಿ ತುಂಬ ಕಾರ್ಯಕ್ರಮ ಮಾಡ್ತಾರೆ. ಇವತ್ತಪ್ಪವರು ಬಂದು ನೀವೆಲ್ಲ ಪಾದ ಪೂಜೆ ಮಾಡಿಕೊಡ್ರಿ. ಮತ್ತೆ ಯಾಕೋ ಗಾಳಿ ಪಾಳಿ ಬಿಡಕತ್ರೆ ಮತ್ತು ನಾವು ಹಾರಿ ಹಾದಿಗಿದೆ ಮತ್ತೆ ಅದನ್ನು ವಿಚಾರ ಮಾಡ್ಬೇಕಾದ್ರೆ. ಅವು ಮಳಿರಾಯ ಹೆಂಗೆ ಕಾಡಕತ್ತ ನೋಡ್ರಿ ನಾವು. ಆದರೂ ಮಧ್ಯಾಹ್ನದಾಗ ಕಡಕ್ ಕುಡಕ್ ಮಾಡಿ ಮತ್ತೆ ಶಾಂತ ಕಣ್ಲ. ಇದೇ ಒಂದು ಮಳ್ಳಾರ ರಾಯಿಗೆ ಜೋರಾಗಿ ಚಪ್ಪಾಳೆ ತಟ್ರೆ ಇನ್ನೊಂದು 4 ದಿವಸ ಹಗಲತ್ತ ಬಾಯಪ್ಪ ಅಂತ ಹೇಳೋಣ. ಇನ್ನು ಮುಂದೆ ಪಾದ ಪೂಜೆ, ಆಮೇಲೆ ಅಪ್ಪವರೇ ಒಂದು ಉಡಿ ತುಂಬುವಂಥ ಕಾರ್ಯಕ್ರಮ ಅಪ್ಪರ ಅಮೃತ ಹಸ್ತದಲ್ಲೇ ಅದು ನಡೀತಾ ಇದೆ. ನೀವೆಲ್ಲರೂ ಶಾಂತ ರೀತಿಯಿಂದ ಕುಳಿತು ಕೇಳಬೇಕು. ಆಮೇಲೆ ಎಲ್ಲ ತಾಯಂದರು ಪ್ರಸಾದವನ್ನು ಯಾರೂ ಬಿಡದೆ ಎಲ್ಲರೂ ತೊಗೊಂಡು ಹೋಗ್ಬೇಕಂತಕ್ಕಂಥ ಮಾತನ್ನು ಹೇಳಿ ಇನ್ನು ನಮ್ಮ ಸರ್ಗೆ ಈ ಕಾರ್ಯಕ್ರಮವನ್ನು ಬಿಟ್ಟು ಕೊಡ್ತಾ ಇದ್ದೆ.
ಹಲೋ.